ಆಗಲೇ ಟೈಮ್ ಇನ್ನೂ 5 ನಿಮಿಷ ಇದೆ. ಸೊ ನೋಡಿದ್ರಲ್ಲ, ಇದು 5 ನಿಮಿಷದೊಳಗೆ ಕುಕ್ ಆಗಿಬಿಡುತ್ತೆ. ಕೇವಲ 10ರಿಂದ 15 ನಿಮಿಷದಲ್ಲಿ ಇದನ್ನು ಹೆಲ್ದಿಯಾಗಿ ನಾವು ಬೆಳಿಗ್ಗೆ ಬೇಗ ಗಡಿಬಿಡಿಯಲ್ಲಿ ರೆಡಿ ಮಾಡ್ಕೋಬಹುದು. ಸೊ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಮಾಡುವಂತಹ ಈ ರೆಸಿಪಿನ ಟ್ರೈ ಮಾಡಲೇಬೇಕು.
ಹಲೋ, ನಮಸ್ತೆ, welcome back to our YouTube channel. So ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಲ್ದಿಯಾಗಿರುವಂತಹ ಬೆಳಿಗ್ಗಿನ ಉಪಹಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅನ್ನೋದನ್ನು ಒಮ್ಮೆಲೆ ನಾನು ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದೆ. ಬೆಳಗಿನ ಗಡಿಬಿಡಿಯಲ್ಲಿ ಈ ರೀತಿ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗಿಬಿಡುತ್ತೆ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಇವತ್ತು ಬೆಳಿಗ್ಗೆನೆ ನಿಮ್ಮ ಜೊತೆ ಒಂದು ಹೆಲ್ದಿ ಉಪಹಾರವನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಶೇವಿಗೆ, ರೋಸ್ಟ್ ಮಾಡಿರುವಂತಹ ಶೇವಿಗೆ ಆಯಿತಾ. ತುಂಬ ತುಂಬ ರುಚಿಯಾಗಿ ಬರುತ್ತೆ, ಹೆಲ್ದಿಯಾಗಿ ಮಾಡುವಂತಹ. ಕೇವಲ ಒಂದು 10ರಿಂದ 15 ನಿಮಿಷದಲ್ಲಿ ಮಾಡ್ಕೋಬಹುದು ಇದು. ಸೊ ಈಸಿಯಾಗಿ ಹೆಲ್ದಿಯಾಗಿ ಬೇಕು ಅಂತ ಆದರೆ ಈ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು. ಸೊ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ನ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೆ. ಯಾಕಂತ ಹೇಳಿದರೆ ಇದು ಫಟಾಫಟ್ ಅಂತ ಮಾಡಲಿಕ್ಕಾಗತ್ತೆ. ಸೊ ಒಮ್ಮೆ ಕ್ಲೀನ್ ಮಾಡಿ ರೆಡಿ ಮಾಡಿಕೊಂಡ್ರೆ ನಮಗೆ ಕೆಲಸ ಕೂಡ ಬೆಳಿಗ್ಗೆ ಈಸಿ ಆಗಿಬಿಡತ್ತೆ. ಇಲ್ಲಿ ನಾನು ಈರುಳ್ಳಿ, carrot, capsicum, tomato, beans, green peas ಜೊತೆಗೆ ಶೇವಿಗೆ ಇದಿಷ್ಟನ್ನು ತೆಗೆದುಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಒಂದೆರಡು ಐಟಮ್ ಬೇಕು, ಅದನ್ನು ಶೇರ್ ಮಾಡ್ತೀನಿ. ಸೊ ಇದಿಷ್ಟನ್ನು ರೆಡಿ ಮಾಡಿಕೊಂಡ್ರೆ ಎಷ್ಟು ಈಸಿ ಅಂತ ಹೇಳಿದರೆ ಬೇಗ ಬೇಗ ಈ ರೆಸಿಪಿನ ರೆಡಿ ಮಾಡ್ಕೋಬಹುದು. ನಿಮ್ಗೆ ಗೊತ್ತಲ್ವಾ, ನಾನು ಯಾವಾಗಲೂ ಟೈಮರ್ ಬಳಸಿನೇ ಅಡುಗೆ ಮಾಡೋದು. ನಾನು ಇವತ್ತು ಕೂಡ ಈ ಟೈಮರನ್ನು ಬಳಸಿನೇ ಅಡುಗೆ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಅಂತ ಹೇಳಿದರೆ ಟೈಮ್ ಸರಿಯಾಗಿ ನಾವು ಮಕ್ಕಳನ್ನು ಸ್ಕೂಲ್ಗೆ ಕಳುಹಿಸಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ 15 ನಿಮಿಷ ಆಗಿದೆ. ಸೊ ಇವಾಗ ಇದನ್ನು ಸ್ಟಾರ್ಟ್ ಮಾಡಿದರೆ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ಟಾರ್ಟ್ ಮಾಡಿ ಅಡುಗೆನ ಕೂಡ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಒಂದು ಕಡಾಯಿಯನ್ನು ಬಿಸಿ ಮಾಡ್ಕೊಳ್ತೀನಿ. ಇದಕ್ಕೆ ತುಪ್ಪವನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಎಣ್ಣೆ. ಇದೆಲ್ಲ ಬಿಸಿ ಆಗ್ತಿದ್ದಾಗ ಇದಕ್ಕೆ ನಾನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನ ಬೇಳೆ, ಕರಿಬೇವನ್ನು ಕೂಡ ಹಾಕ್ತಾ ಇದ್ದೇನೆ. ಸೊ ಇವಾಗ ಒಂದು ಈರುಳ್ಳಿ, ಇಲ್ಲಿ ನಾನು ಎರಡೇ ಎರಡು ಹಸಿಮೆಣಸನ್ನು ತೆಗೆದುಕೊಂಡಿದ್ದೀನಿ. ಮಕ್ಕಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ಹಸಿಮೆಣಸನ್ನು ಮಾತ್ರ ಬಳಸ್ತಾ ಇದ್ದೀನಿ. ಸೊ ಇದು ತುಂಬ ಖಾರವಾಗಿದೆ, ಸೊ ಹಾಗಾಗಿ ಎರಡು ಎರಡನ್ನು ಬಳಸ್ತಾ ಇದ್ದೇನೆ.
ಸೊ ಇವಾಗ ವೆಜಿಟೇಬಲ್ಸ್ ಬಂದು ಇಲ್ಲಿ ಬೀನ್ಸು, ಕ್ಯಾಪ್ಸಿಕಮ್, ಕ್ಯಾರೆಟ್. ಸೊ ಒಮ್ಮೆಲೆ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಇವಾಗ ಗ್ರೀನ್ ಪೀಸ್ ಮತ್ತು ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಳದಿ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ನೀವೇನಾದರೂ ಮಸಾಲ ಯೂಸ್ ಮಾಡೋದಾದರೆ ಇದೇ ಟೈಮಲ್ಲಿ ಯೂಸ್ ಮಾಡ್ಕೊಳ್ಬೋದು. ನಾನು ಹಸಿಮೆಣಸನ್ನು ಯೂಸ್ ಮಾಡಿರೋದ್ರಿಂದ ಮಸಾಲವನ್ನು ಹಾಕ್ತಾ ಇಲ್ಲ, ಯಾಕಂದರೆ ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಇದೇ ಕಪ್ಪಲ್ಲಿ ಶೇವಿಗೆಯನ್ನು ತೆಗೆದುಕೊಳ್ತಾ ಇರೋದ್ರಿಂದ ಇದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಇವಾಗಲೇ ಹಾಕ್ತಾ ಇದ್ದೀನಿ. ಸೊ ನಾನು ನೀರನ್ನು ಬಳಸುವಾಗ ಬಿಸಿ ನೀರನ್ನು ಬಳಸ್ತಾ ಇದ್ದೀನಿ, ಯಾಕಂತ ಹೇಳಿದರೆ ಬೇಗ ಆಗ್ಬಿಡತ್ತೆ. ಇಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಆಲ್ರೆಡಿ ಬಿಸಿ ನೀರಾಗಿರೋದ್ರಿಂದ ಜಾಸ್ತಿ ಕುದಿಸುವಂತಹ ಅಗತ್ಯವಿಲ್ಲ. ಈಗಲೇ ಇದಕ್ಕೆ ನಾನು ಶೇವಿಗೆಯನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿದರೆ ಎಷ್ಟೊಂದು ಈಸಿ ರೆಸಿಪಿ ಇದು. ಒಮ್ಮೆಲೆ ಮಿಕ್ಸ್ ಮಾಡಿ ನಾನೊಂದು 2-3 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ರೆಡಿ ಆಗಿಬಿಡತ್ತೆ. ಆಗಲೇ ಟೈಮ್ ಇನ್ನೂ 5 ನಿಮಿಷ ಇದೆ. ಸೊ ನೋಡಿದ್ರಲ್ಲ, ಇದು 5 ನಿಮಿಷದೊಳಗೆ ಕುಕ್ ಆಗಿಬಿಡತ್ತೆ. ಕೇವಲ 10ರಿಂದ 15 ನಿಮಿಷದಲ್ಲಿ ಇದನ್ನು ಹೆಲ್ದಿಯಾಗಿ ನಾವು ಬೆಳಿಗ್ಗೆ ಬೇಗ ಗಡಿಬಿಡಿಯಲ್ಲಿ ರೆಡಿ ಮಾಡ್ಕೋಬಹುದು. ಸೊ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಮಾಡುವಂತಹ ಈ ರೆಸಿಪಿನ ಟ್ರೈ ಮಾಡಲೇಬೇಕು.
ಇನ್ನು ಫೈನಲ್ ಆಗಿ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ. ಇದು ಆಪ್ಷನಲ್ ಆಯಿತಾ, ಯಾರಾದರೂ ಬೇಕಾದರೆ ಹಾಕೋಬೋದು, ತುಂಬ ರುಚಿಯಾಗಿ ಬರುತ್ತೆ. ಸೊ ಇಷ್ಟೇ ಸಾಕಾಗುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಸಕ್ಕರೆ ಹಾಕೋದ್ರಿಂದ. ಯಾಕಂತ ಹೇಳಿದರೆ ಸ್ವಲ್ಪ ವೆಜಿಟೇಬಲ್ಸು ಮತ್ತು ಖಾರ ಎಲ್ಲ ಹಾಕಿರೋದ್ರಿಂದ ಈ ಸಕ್ಕರೆ ಹಾಕೋದ್ರಿಂದ ತುಂಬ ಟೇಸ್ಟ್ ಅಲಗಾಗ್ಬಿಡತ್ತೆ, ಬೇರೆ ರೀತಿಯೇ ಬರುತ್ತೆ. ಸೊ ಹಾಗಾಗಿ ಇದನ್ನು ಹಾಕಿ ನೋಡಿ. ಇನ್ನು ಲೆಮನ್ ಕೂಡ ಹಾಕ್ಬೋದು. ಸೊ ನೋಡಿಕೊಂಡು ಲೆಮನ್ ಬೇಕು ಅನಿಸಿದರೆ ಅದನ್ನು ಕೂಡ ಹಾಕಿ. ಸೊ ನಾನು ಇದು ಒಮ್ಮೆ ಡ್ರೈ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಲೆಮನ್ ಜ್ಯೂಸನ್ನು ಕೂಡ ಹಾಕ್ತೀನಿ. Lemon juice. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ನಮ್ಮನೆ ಮಕ್ಕಳು ಇದಕ್ಕೆ ಹೆಲ್ದಿ ನೂಡಲ್ಸ್ ಅಂತ ಹೆಸರಿಟ್ಟಿದ್ರು. ಸೊ ಅವರಿಗೆ ತುಂಬ ಇಷ್ಟ ಆಗಿದೆ. ಒನ್ ಟೈಮ್ ಟ್ರೈ ಮಾಡಿದ್ದೆ, ತುಂಬ ಇಷ್ಟ ಆಗಿ ಇವತ್ತು ಕೂಡ ಮತ್ತೆ ಅದನ್ನೇ ಮಾಡಲಿಕ್ಕೆ ಹೇಳಿದರು. ಸೊ ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡ್ತಾ ಇರೋದು. ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ಈ ರೆಸಿಪಿ. ಇವತ್ತಿನ ಈ ರೆಸಿಪಿ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ರೆಸಿಪಿ ಜೊತೆ ಮತ್ತೆ ಸಿಗೋಣ ಅಲ್ವಾ. Bye bye, thanks for watching.